ಈ ಎರಡೇ ಪ್ರಾಕ್ಟೀಸನ್ನು ನಾವು ಮಾಡ್ತಾ ಹೋದರೆ ನಾವು ಗುಡ್ ಪ್ರಾಫಿಟಬಲ್ ಟ್ರೇಡರ್ಸ್ ಆಗೋದು ಗ್ಯಾರಂಟಿ. ಇನ್ನೊಂದು ಏನು ವಿಚಾರ ಅಂತ ಹೇಳಿದ್ರೆ ಅದರಲ್ಲಿ ರಿಸ್ಕ್ ರಿವಾರ್ಡ್ ಮ್ಯಾನೇಜ್ಮೆಂಟಲ್ಲೂ ಕರೆಕ್ಟಾಗಿ ಬರುತ್ತೆ. ಯಾಕೆಂದರೆ ನಾವು ಕೊಟ್ಟಿದ್ದು ಫ್ರೆಂಡ್ಸ್, ಎಲ್ಲರಿಗೂ ಕೋಶಲ್ ಟ್ರೇಡರ್ಗೆ ಸ್ವಾಗತ, ಎಲ್ಲರಿಗೂ ಜೈ ಶ್ರೀರಾಮ್. ಜನ್ ರಾಮ ಪ್ರತಿಷ್ಠಾ ದಿವಸ ದಿವಸ ಇವು ನಮ್ಮ ಎಜುಕೇಷನಲ್ ವೀಡಿಯೋಸ್ ಬರ್ತಾ ಇದೆ. ಸೊ ಇವತ್ತಿನ ಎಜುಕೇಷನ್ ವೀಡಿಯೋದಲ್ಲಿ ನಾವು ರೂಲ್ ಟೂ ನೋಡ್ತಾ ಇದ್ದೀವಿ. ನಿನ್ನೆ ನಾವು ರೂಲ್ ಒನ್ ಹಾಕಿದ್ದೀವಿ. ಸೊ ಇವತ್ತು ನಾವು ರೂಲ್ ಟೂ ನೋಡ್ತಾ ಇದ್ದೀವಿ. ರೂಲ್ ಟೂ ಏನಂತ ಹೇಳಿದ್ರೆ ದಿನಕ್ಕೆ ಎಷ್ಟು ಟ್ರೇಡ್ ಮಾಡ್ಬೋದು. ನೋಡಿ, ನಮಗೆ ಟ್ರೇಡ್ ಮಾಡಲಿಕ್ಕೆ ತುಂಬ ಅವಕಾಶಗಳಿವೆ, ಆದರೆ ದಿನಕ್ಕೆ ಎಷ್ಟು ಟ್ರೇಡ್ ಮಾಡಬೇಕು ಅನ್ನೋದು ಕ್ಲಾರಿಟಿ ಇಲ್ಲದೆ ಹೋದರೆ ನಾವೇನಾಗಿ ಹೋಗ್ತೀವಿ ಅಂತ ಹೇಳಿದ್ರೆ ನಾವು ಟ್ರ್ಯಾಪಿಗೆ ಸಿಕ್ಕಾಕೊಳ್ತೀವಿ. ಸೊ ಅದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇದು ಮೇಯ್ನ್ ಇರುವಂಥದ್ದು, ಡಿಸಿಪ್ಲಿನಲ್ಲಿ ಬರುವಂಥದ್ದು, ರೂಲಲ್ಲಿ ಬರುವಂಥ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟಲ್ಲಿ ಇದು ಬಂದೇ ಬರುತ್ತೆ. ಸೊ ಅದರಲ್ಲಿ ನಾವೀಗ ಫಿಕ್ಸೆಡ್ ಟ್ರೇಡ್ಸ್ ಅನ್ನೋದನ್ನು ಮೈಂಡ್ಸೆಟ್ ಮಾಡ್ಕೊಬೇಕು. ಸೊ ಈಗ ಹಂಗಾರೆ ಎಷ್ಟು ಟ್ರೇಡ್ ಮಾಡಬೇಕು ದಿನಕ್ಕೆ? ನೋಡಿ, ಮಾರ್ಕೆಟ್ ಅನ್ನೋದು ಅಪ್ ಆ್ಯಂಡ್ ಡೌನ್ ಇದ್ದಿದ್ದೇ. So swing high swing low ಆಗ್ತಾನೆ ಇರುತ್ತೆ. ಪ್ರತಿ ಸ್ವಿಂಗಲ್ಲೂ ನಾನು ದುಡ್ಡು ಮಾಡ್ತೀನಿ, ಪ್ರತಿ ಸ್ವಿಂಗಲ್ಲೂ ನಾನು ಟ್ರೇಡ್ ಮಾಡ್ತೀನಿ ಅಂತ ಹೋದರೆ ಖಂಡಿತವಾಗ್ಲೂ ನಮ್ಮ ಕೈಲಿ ಮಾಡಲಿಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ಸ್ವಿಂಗು ಪ್ರತಿಯೊಂದು ಆಗೋದು ಕರೆಕ್ಷನ್ಸ್ಗೋಸ್ಕರ ಸ್ವಿಂಗ್ ಆಗುತ್ತೆ. ಮೇಲೆ ಹೋದಂಥ ಮಾರ್ಕೆಟ್ ಕರೆಕ್ಷನ್ ಆಗುತ್ತೆ, ತಿರ್ಗಾ ಮೇಲೆ ಹೋಗುತ್ತೆ, ತಿರ್ಗಾ ಕರೆಕ್ಷನ್ ಆಗುತ್ತೆ, ತಿರ್ಗಾ ಮೇಲೆ ಹೋಗುತ್ತೆ. ಮಾರ್ಕೆಟ್ ಇರೋದೇ ಮೇಲೆ ಹೋಗಲಿಕ್ಕೆ, ಆದರೆ ಅದು ಸ್ವಿಂಗ್ ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಡು ಹೋಗುವಂಥದ್ದು. ಸೊ ಪ್ರತಿ ಸ್ವಿಂಗನ್ನು ಕ್ಯಾಪ್ಚರ್ ಮಾಡ್ತೀವಿ ಅಂತ ಹೋದರೆ ಎಲ್ಲ ಸ್ವಿಂಗಲ್ಲೂ ನಾವು ಎಷ್ಟು ರೀಟ್ರೇಸ್ಮೆಂಟ್ ಕರೆಕ್ಟಾಗಿ ನೋಡೋಕ್ಕಾಗಲ್ಲ, ನಾವು ಸಿಕ್ಕಾಕೊಳ್ಳುವಂಥ ಟ್ರ್ಯಾಪ್ ಆಗುವಂಥ ಸ್ಥಿತಿ ಜಾಸ್ತಿ ಇರುತ್ತೆ. ಯಾಕೆಂದರೆ ನಮ್ಮ ಮೇಯ್ನ್ ಫಾರ್ಮುಲಾ ಏನು? Buy at the low, sell at the high. ಅಂದರೆ ಕಮ್ಮಿ ರೇಟಲ್ಲಿ ಬೈ ಮಾಡಬೇಕು, ಜಾಸ್ತಿ ರೇಟಿಗೆ ಮಾರಬೇಕು. ಸೊ ಕಮ್ಮಿ ರೇಟಲ್ಲಿ ಬೈ ಮಾಡಬೇಕಂದ್ರೆ ಏನು? ಎವ್ರಿ ಡಿಪ್ ಅಂದರೆ ಡಿಪ್ಪಲ್ಲಿ ಬೈ ಮಾಡಬೇಕು, ಟಾಪಲ್ಲಿ ಸೆಲ್ ಮಾಡಬೇಕು. ಇದು ಫಾರ್ಮುಲಾ. ಡಿಪ್ಪಲ್ಲಿ ಬೈ ಮಾಡಬೇಕು ಅಂತೇಳಿ ಪ್ರತಿ ಡಿಪ್ ಬರ್ತಿದ್ದಂಗ್ಲೂ ಬೈ ಮಾಡೋದು ಅಲ್ಲ. It has to certain rules, correct ಅಲ್ವಾ? ಆ ರೂಲ್ಸಲ್ಲಿ ನಾವೊಂದು ಸ್ಟಿಕ್ ಆನ್ ಆಗಿರಬೇಕು. ಸೊ ನಾವು ಎಲ್ಲ ಟ್ರೇಡು ಮಾಡಲ್ಲ. intraday ಅನ್ನೋದು ಸಿಕ್ಸ್ ಅವರ್ಸ್ ಇದ್ದರೂ ಸಹ ನಾವು ಹೇಳೋದು ನಿಮಗೆ ಪರ್ಫೆಕ್ಟಾಗಿ numbers of trades you have to do. ಯಾವುದೆಲ್ಲ ಟ್ರೇಡ್ ಮಾಡಬೇಕು? ಒಂದು ಡೈರೆಕ್ಷನಲ್ ಟ್ರೇಡ್ ಮಾಡಬೇಕು. ಡೈರೆಕ್ಷನಲ್ ಟ್ರೇಡ್ ಅಂದರೆ ನಿಮ್ಗೆ ಯಾವ ಡೈರೆಕ್ಷನಲ್ಲಿ ಹೋಗ್ಬೇಕಂತ ಗೊತ್ತಿರಬೇಕು. ಸ್ವಲ್ಪ ಡೈರೆಕ್ಷನ್ ತಪ್ಪಿದ್ರು ಎಲ್ಲೋ ಹೋಗ್ಬೇಕಾಗಿದ್ದು ವಿಮಾನ ಎಲ್ಲೋ ಹೋಗುತ್ತೆ, ಕರೆಕ್ಟ್ ಅಲ್ವಾ? So it should be a proper direction. So ಆ ಪ್ರಾಪರ್ ಡೈರೆಕ್ಷನಲ್ಲಿ ನೀವು ಕೂತು ಒಂದು ಟ್ರೇಡ್ ಮಾಡಬೇಕು. ಆ್ಯಂಡ್ ಸೆಕೆಂಡ್ ಫೋರ್ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಟೈಮಿಂಗಲ್ಲಿ ಟ್ರೇಡ್ ಮಾಡಬೇಕು. ಅಂದರೆ ನಿಮ್ಮದೇ ಒಂದು ಸೆಟ್ ಆಫ್ ಟೈಮ್ ಇಟ್ಕೊಬೇಕು. ಕೆಲವರು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂದರೆ ಓಪನ್ ಆಗ್ತಿದ್ದ ಹಾಗೇ ಮಾರ್ಕೆಟಲ್ಲಿ ಬಂದು ಟ್ರೇಡ್ ಮಾಡುವಂಥ ಹ್ಯಾಬಿಟ್ ಇರುತ್ತೆ. ಕೆಲವರು ಮಧ್ಯಾಹ್ನದ ಹೊತ್ತು ಮಾಡ್ತಾರೆ, ಯಾಕೆಂದರೆ ಅವ್ರಿಗೊಂದು ಸ್ವಲ್ಪ ಕಾಮ್ ಆಗಿರುವ ಮಾರ್ಕೆಟ್ ಬೇಕು ಅಂತ. ಇನ್ನು ಕೆಲವರು ಲಾಸ್ಟ್ ಹರಿಬರಿ, ಲಾಸ್ಟ್ ಮೂಮೆಂಟಲ್ಲಿ ಹರಿಬರಿ ಟ್ರೇಡ್ ಮಾಡ್ತಾರೆ. ಅಂದರೆ ಮಾರ್ಕೆಟ್ ಕ್ಲೋಸ್ ಆಗೋದೊಳಗೆ ಅದಿರುವಂಥ ಮೊಮೆಂಟಮ್ ಇರುತ್ತೆ, ಆ ಮೊಮೆಂಟಮನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಒಂದು ಟ್ರೇಡ್ ಮಾಡಲಿಕ್ಕೆ ಹೋಗ್ತಾರೆ. ಆದರೆ ಅವ್ರದ್ದೇ ಒಂದು ಸರ್ಟೆನ್ ಒಂದು ಟೈಮಿಂಗ್ಸ್ ಇಟ್ಕೊಬೇಕು, ಆ ಟೈಮಿಂಗ್ಸಲ್ಲಿ ಟ್ರೇಡ್ ಮಾಡಬೇಕು, ಡೈರೆಕ್ಷನಲ್ಲಿ ಟ್ರೇಡ್ ಮಾಡಬೇಕು. ಇದು ಎರಡು ಮಸ್ಟ್ ಆ್ಯಂಡ್ should. So ಈ ರೀತಿ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಅವರಿಗೆ ಸಕ್ಸಸ್ ಅನ್ನೋದು ಜಾಸ್ತಿ ಹತ್ರದಲ್ಲಿರುತ್ತೆ. ಸೊ ನಮ್ಮ ರೂಲ್ ಟು ಏನು ಹೇಳುತ್ತೆ ಅಂತ ಹೇಳಿದ್ರೆ, ನೀವು ಡೈಲಿ ಎರಡೇ ಎರಡು ಟ್ರೇಡ್ ಮಾಡಬೇಕು, just two trades in a day.
ಅದಕ್ಕಿಂತ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಅವಾಗ ಏನಾಗುತ್ತೆ, ತಿಂಗ್ ವಾರಕ್ಕೊಂದು ಹತ್ತು ಟ್ರೇಡ್ ಆದಂಗೆ ಆಗುತ್ತೆ, ತಿಂಗ್ಳಿಗೊಂದು ನಲ್ವತ್ತು ಟ್ರೇಡ್ ಮಾಡ್ದಂಗೆ ಆಗುತ್ತೆ. ಎಲ್ಲ ದಿವಸನೂ ನೀವು ವರ್ಕ್ ಮಾಡಿದಾಗ ವರ್ಷಕ್ಕೊಂದು ನಾನ್ನೂರ ಎಂಬತ್ತು ಟ್ರೇಡ್ ಸಿಗುತ್ತೆ. ಸೊ ನಾನ್ನೂರ ಎಂಬತ್ತು ಟ್ರೇಡ್ ಅನ್ನೋದು ದೊಡ್ಡ ವಿಷಯ. ಅದು ಒಂದು ವರ್ಷದಲ್ಲಿ ನಮ್ಗೆ ಸಿಗುವಂಥ ನಾನ್ನೂರ ಎಂಬತ್ತು ಟ್ರೇಡು ದೊಡ್ಡ ವಿಷಯ, ಕರೆಕ್ಟ್ ಅಲ್ವಾ? ಅದನ್ನು ನಾವು ಕರೆಕ್ಟಾಗಿ ಸೆಟ್ ಮಾಡಿ ತೊಗೊಬೇಕು. ಆ two trade should be of directional ಮತ್ತು ಟೈಮಿಂಗು. ಉದಾಹರಣೆಗೆ ಇಲ್ಲೊಂದು ಚಾರ್ಟ್ ರೆಡಿ ಮಾಡಿದ್ದು ನೋಡಿ. ದಿನ ನೀವು ಎರಡು ಟ್ರೇಡ್ ಮಾಡ್ತೀರಿ, ಅದರಲ್ಲಿ ನಿಮಗೆ ಎರಡೂ ಪ್ರಾಫಿಟಬಲ್ ಆಗಿ ಕನ್ವರ್ಟ್ ಆಯಿತು, ಎರಡು ಟ್ರೇಡು ಪ್ರಾಫಿಟಬಲ್ ಆಗಿ ಕನ್ವರ್ಟ್ ಆಯಿತು. ಒಂದು ಟ್ರೇಡಿಗೆ ನಾವು ಕೊಡುವಂಥ ಪಾಯಿಂಟ್ಸ್ ಟ್ವೆಂಟಿ ಪಾಯಿಂಟ್ಸ್ ಕ್ಯಾಪ್ಚರಿಂಗ್, ಹತ್ತು point stop loss, twenty point capturing. ನೀವು ಟ್ವೆಂಟಿ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಲಿಕ್ಕೆ ಹೊರಟ್ರೆ ಎರಡೂ ಸಕ್ಸಸ್ ಆಯ್ತಂದರೆ ನಿಮಗೆ ಅವತ್ತು ನಲ್ವತ್ತು ಪಾಯಿಂಟ್ ಸಿಕ್ಕಿರುತ್ತೆ ಒಂದು ಲಾಟಿಗೆ. ವೆರಿ ಗುಡ್ ಇನ್ಕಮ್, ನನ್ನ ಲೆಕ್ಕದಲ್ಲಿ ಅದು ವೆರಿ ಗುಡ್ ಇನ್ಕಮ್. ಯಾಕೆಂದರೆ ನಾವು ಇನ್ವೆಸ್ಟ್ ಮಾಡಿದ ಒಂದು ಲಾಟಿಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಆರು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿಗೆ ಎರಡು ಸಾವಿರ ರೂಪಾಯಿ ಅಂತ ಹೇಳೋದು it's a very good income. Twenty five percent return ಆಯಿತು ಪರ್ ಡೇ, ಅದು ದೊಡ್ಡ ಇನ್ಕಮ್, ಅದು ನಾವು ತಗೊಂಡ್ವಿ. ಇಲ್ಲ ಎರಡು ಪ್ರಾಫಿಟಬಲ್ ಟ್ರೇಡ್ ಮಾಡೋಕ್ಕೆ ಹೊರಟ್ವಿ, ಅದು ನಾವು ಇಪ್ಪತ್ತು ಇಪ್ಪತ್ತು ಪಾಯಿಂಟ್ ಹಿಡಿಲಿಕ್ಕೆ ಆಗಲಿಲ್ಲ, ಹತ್ತತ್ತೇ ಪಾಯಿಂಟ್ ಹಿಡಿದ್ವಿ, ಬಟ್ ಎರಡು ಪ್ರಾಫಿಟಬಲ್ ಟ್ರೇಡೇ. ಓಕೆ, ಒಂದು ಸಾವಿರ ರೂಪಾಯಿ ಸಿಗುತ್ತೆ. ಒಂದು ಸಾವಿರ ರೂಪಾಯಿ ಅಂತ ಹೇಳಿದ್ರು it's fifteen percent return, ನಿಮ್ಮ ಅಮೌಂಟಿನ ಫಿಫ್ಟೀನ್ ಪರ್ಸೆಂಟ್ ರಿಟರ್ನ್, ಅದು ಒಳ್ಳೆ ಪ್ರಾಫಿಟೇ. ಇಲ್ಲ ನೀವು ಎರಡು ಟ್ರೇಡ್ ಮಾಡೋಕೆ ಹೊರಟ್ರಿ, ಒಂದು ಪ್ರಾಫಿಟಬಲ್ ಆಗಿ ಬಂತು, ಇನ್ನೊಂದು ಸ್ಟಾಪ್ ಲಾಸ್ ಹಿಟ್ಟಾಯಿತು. ಅವಾಗೇನಾಯಿತು, ಟ್ವೆಂಟಿ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ವಿ ಪ್ರಾಫಿಟಲ್ಲಿ, ಹತ್ತು ಪಾಯಿಂಟ್ ಲಾಸಲ್ಲೋಯ್ತು. ಸೊ ಹತ್ತು ಪಾಯಿಂಟ್ ಮಾತ್ರ ಸಿಕ್ತು, ಅದು ಓಕೆ, ಐನೂರು ರೂಪಾಯಿ ಅಂದರೆ it's around ten percent, around ten percent ಸಿಕ್ದಂಗೆ ಆಯಿತು. ಒಂದು ಪಕ್ಷ ನಾವು ಎರಡು ಟ್ರೇಡ್ ತಗೊಂಡಿದ್ದೀವಿ, ಬಟ್ ನಾವು ಹತ್ತೇ ಪಾಯಿಂಟ್ ಕ್ಯಾಪ್ಚರ್ ಮಾಡಲಿಕ್ಕಾಗಿದ್ದು, ಒಂದು ಪ್ರಾಫಿಟ್ ಆಯಿತು, ಒಂದು ಲಾಸ್ ಆದರೂ ಸಹ ನಿಮಗೆ ಆವತ್ತು ಲಾಸ್ ಆಗೋದಿಲ್ಲ. It will be neutral day. So neutral day ಅನ್ನೋದು ಭಾಳ ಒಳ್ಳೆಯದು, ಯಾಕೆಂದರೆ ನಾವು ಸೇವ್ ಮಾಡಿದ ದುಡ್ಡು ಸಹ ಅದು ದೊಡ್ಡ ವಿಚಾರ. ಈ ರೀತಿ ನಾಲ್ಕು ವಿಚಾರಗಳು ನಮ್ಮ ಸೈಡ್ ಪ್ರಾಫಿಟಬಲ್ ಆಗಿ ಪಾಸಿಟಿವ್ ಆಗಿದೆ. ಒಂದೇ ಒಂದು ಆಪ್ಷನ್ ಯಾವುದು, ಎರಡು ಟ್ರೇಡಲ್ಲಿ ಎರಡೂ ಟ್ರೇಡು ಲಾಸ್ ಆದರೆ, ಎರಡು ಟ್ರೇಡಲ್ಲಿ ಲಾಸ್ ಆದರೆ ನಾವು ಕೊಡುವಂಥದ್ದು ಹತ್ತೇ ಪಾಯಿಂಟ್, ಕರೆಕ್ಟ್ ಅಲ್ವಾ? ಎರಡು ಟ್ರೇಡಲ್ಲಿ ಹೋದರೆ maximum twenty points, twenty points ಹೋದರೂ ಸಹ ನಮಗೆ ದಿನದಲ್ಲಿ ಲಾಸ್ ಆಗೋದು ಒಂದು ಸಾವಿರ ರೂಪಾಯಿ ಮಾತ್ರ. ಅಂದರೆ ನಾವು ಕೊಡಬೇಕಾದ್ರೆ ಕಮ್ಮಿಯೇ ಕೊಡೋದು, ತಗೊಬೇಕಾದ್ರೆ ಜಾಸ್ತಿ ಕೊಡ್ತೀವಿ, ಕರೆಕ್ಟ್ ಅಲ್ವಾ? ಈಗ ನಮ್ಮ ಟ್ರೇಡ್ ಸೆಟಪ್ಪಲ್ಲಿ ನಿಮಗೆ ಲಾಸ್ ಅನ್ನೋದು ತುಂಬ ಕಮ್ಮಿ, ಸ್ಟಾಪ್ ಲಾಸ್ ಹಿಟ್ಟಾಕಿ ತುಂಬ ಕಮ್ಮಿ ನಮ್ಮ ಕೋಸ್ಟಲ್ ಟ್ರೇಡ್ ಸೆಟಪ್ಪಲ್ಲಿ, ಅದು ಓಕೆ. ಸೊ ನೀವು ಯಾವುದೇ ಸೆಟಪ್ಪಲ್ಲಿದ್ದರೂ ನೀವು ಇದೊಂದು ಫಾರ್ಮುಲಾದಲ್ಲಿ ಮೇಂಟೈನ್ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ಫುಲ್ಲಾಗಿ ಇರ್ತೀರಿ, ಕರೆಕ್ಟಾ? ಆ ಫಾರ್ಮುಲಾ ಮೇಂಟೈನ್ ಮಾಡ್ಕೊಂಡು ಹೋಗೋಕ್ಕೆ ನಮಗೆ ಮೈಂಡ್ಸೆಟ್ ಇರಬೇಕು, ನಾವು ಎರಡೇ ಟ್ರೇಡ್ ಮಾಡೋದು ಅಂತ. ಅವಾಗ ಏನಾಗುತ್ತೆ ಅಂದರೆ ನೀವು ಕ್ವಾಲಿಟಿ ಟ್ರೇಡನ್ನು ಹುಡುಕ್ತೀರಿ.
ನಿಜವಾಗ್ಲೂ ಕರೆಕ್ಟಾಗಿ ಬರುವಂಥ ಟ್ರೇಡನ್ನು ಮಾತ್ರ ಹುಡುಕ್ತೀರಿ. ಆಫ್ಟರ್ ಟ್ರೇಡಿಂಗು ನಿಮ್ಮದು ಬೆಳಿಗ್ಗೆ ಟ್ರೇಡ್ ಆದಮೇಲೆ ಮಧ್ಯಾಹ್ನವರೆಗೆ ಸಿಸ್ಟಮನ್ನು ಆಫ್ ಮಾಡೋ ಅಭ್ಯಾಸ ಮಾಡ್ಕೊಳ್ತೀರಿ. ಯಾವಾಗ ನಾವು ಸಿಸ್ಟಮನ್ನು ಆಫ್ ಮಾಡೋ ಅಭ್ಯಾಸ ಮಾಡ್ಕೊಳ್ತೀವೋ ಅದೇ ನಮ್ಮ ಮೈಂಡನ್ನು ಕಂಟ್ರೋಲ್ ತರುತ್ತೆ. ನಾವು ಕಂಪ್ಯೂಟರ್ ನೋಡ್ತಿದ್ದ ಸಮಯ, ನಾವು ಚಾರ್ಟನ್ನು ನೋಡ್ತಿದ್ದ ಸಮಯ ನಮ್ಮನ್ನು ಟೆಂಪ್ಟ್ ಮಾಡ್ತಾ ಇರುತ್ತೆ, ಇನ್ನೊಂದು ಟ್ರೇಡ್ ತಗೊಳ್ಳೋಣ, ಇನ್ನೊಂದು ಟ್ರೇಡ್ ತಗೊಳ್ಳೋಣ ಅಂತ. ಅದನ್ನು ಮರೆಸಿ ನಾವು ಆಫ್ ಮಾಡುವಂಥದ್ದು ವ್ಯವಸ್ಥೆ ಮಾಡಿದ್ವಿ ಅಂತಾದರೆ ಖಂಡಿತವಾಗ್ಲೂ ನಾವು ಸಕ್ಸಸ್ ಆಗ್ತೀವಿ. ತಿರ್ಗಾ ಸೆಕೆಂಡ್ ಹಾಫ್ಗೆ ಬರೋದು, ಸೆಕೆಂಡ್ ಹಾಫಲ್ಲಿ ನಮ್ಮ ಸೆಟಪ್, ನಮ್ಮ ಟೈಮಿಂಗ್ಸ್ ಬಂದಾಗ ಪ್ರಾಪರಲ್ಲಿ ಬಂದರೆ ನಾವು ತಗೊಳ್ಳೋದು. ಈ ಎರಡೇ ಪ್ರಾಕ್ಟೀಸನ್ನು ನಾವು ಮಾಡ್ತಾ ಹೋದರೆ ನಾವು ಗುಡ್ ಪ್ರಾಫಿಟಬಲ್ ಟ್ರೇಡರ್ಸ್ ಆಗೋದು ಗ್ಯಾರಂಟಿ. ಇನ್ನೊಂದು ಏನು ವಿಚಾರ ಅಂತ ಹೇಳಿದ್ರೆ ಅದರಲ್ಲಿ ರಿಸ್ಕ್ ರಿವಾರ್ಡ್ ಮ್ಯಾನೇಜ್ಮೆಂಟಲ್ಲೂ ಕರೆಕ್ಟಾಗಿ ಬರುತ್ತೆ. ಯಾಕೆಂದರೆ ನಾವು ಕೊಟ್ಟಿದ್ದು one point loss, two point gain, ಅಂದರೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಇದ್ದೀವಿ. ಸೊ ನಮಗೆ ಲಾಸ್ ಆದಾಗ ಕಮ್ಮಿ ಹೋಗುತ್ತೆ, ಲಾಭ ಬಂದಾಗ ಜಾಸ್ತಿ ಬರುತ್ತೆ, ಕರೆಕ್ಟ್ ಅಲ್ವಾ? ಟೆನ್ ಪಾಯಿಂಟ್ಸೇ ಕ್ಯಾಪ್ಚರ್ ಮಾಡೋರ್ಗಾದರೂ one is to one also very good. ಕೆಲವು ಟೈಮಲ್ಲಿ ಒನ್ ಇಷ್ಟು ತ್ರೀ ಬರುತ್ತೆ, ಅದು ಬೇರೆ ವಿಚಾರ, ಕರೆಕ್ಟಾ? ಆದರೆ ಇನ್ನೊಂದು ವಿಚಾರ ಮೇಯ್ನಾಗಿ ಹೆಲ್ಪ್ ಆಗೋದೇನಂತ ಹೇಳಿದ್ರೆ ಓವರ್ ಟ್ರೇಡ್ ಮಾಡುವಂಥ ಅಭ್ಯಾಸ ತರುವುದಿಲ್ಲ ನಮಗೆ. ಈ ಓವರ್ ಟ್ರೇಡ್ ಮಾಡೋ ಅಭ್ಯಾಸವನ್ನು ತೆಗೆಸ್ಬೇಕಂತ ಹೇಳಿದ್ರೆ ನಾವು ಈ ರೂಲಲ್ಲಿ ಸ್ಟಿಕ್ ಆಗಬೇಕು. ಈ ರೂಲಲ್ಲಿ ನಾವು ಕೂತ್ಕೊಂಡು ಎರಡೇ ಟ್ರೇಡ್ ಮಾಡೋ ದಿನಕ್ಕೆ ಅಂತ ಸ್ಟಿಕ್ ಆದರೆ ನಮ್ಮ ಓವರ್ ಟ್ರೇಡಿಂಗ್ ಅಭ್ಯಾಸ ಬಿಟ್ಟೋಗುತ್ತೆ. ಯಾವಾಗ ನಮ್ಮ ಓವರ್ ಟ್ರೇಡಿಂಗ್ ಅಭ್ಯಾಸ ಬಿಟ್ಟೋಯ್ತೋ ಲಾಸ್ ತುಂಬ ಕಮ್ಮಿ. ನೀವು ಬೇಕಾದ್ರೆ ಯಾವತ್ತೆಲ್ಲ ನಿಮ್ಮದು ಲಾಸ್ ಆಗಿದೆ ಅವತ್ತು ತೆಗೆದು ನೋಡಿ, ನೀವು ಓವರ್ ಟ್ರೇಡ್ ಮಾಡಿರ್ತೀರಿ. ಕಾರಣ ಇಷ್ಟೇ, ಆದಂಥ ಲಾಸನ್ನು ರಿಕವರಿ ಮಾಡ್ತೀನಿ ಅಂತೇಳಿ ಸೆಟಪ್ ಬರೋ ಮುಂಚೆ ಮುಂಚೆ ಕೆಲಸ ಮಾಡೋದು. ನೋಡಿ, ದಿನಕ್ಕೆ ಆ್ಯಕ್ಚುಲಾಗಿ ನೀವು ಯಾರನ್ನೇ ಬೇಕಾದ್ರೆ, ಯಾವ ಕೋರ್ಸಲ್ಲಿ ಬೇಕಾದ್ರೆ, ಯಾವುದೇ ಒಂದು ಟ್ರೇಡಿಂಗ್ ಎಕ್ಸ್ಪರ್ಟೈಸ್ ಇದ್ದರೂ ಅವ್ರ ಹತ್ರ ಕೇಳಿ ನೋಡಿ, ಅವ್ರು ಹೇಳೋದಿಷ್ಟೇ, intraday ನಮಗೆ ಸಿಗೋದು max to max three trades, ಮೂರೇ ಮೂರು ಟ್ರೇಡ್ ಸಿಗೋದು. ಆ ಮೂರು ಟ್ರೇಡಲ್ಲಿ ನಾವು ಎಲ್ಲದನ್ನು ಕ್ಯಾಪ್ಚರ್ ಮಾಡ್ತೀವಿ ಅಂತ ಹೇಳ್ತಿಲ್ಲ, ಮೂರೇ ಮೂರು ಟ್ರೇಡ್ ಪ್ರಾಫಿಟಬಲ್ ಇರೋದ್ರಲ್ಲಿ ನಾವು ಎರಡು ಕ್ಯಾಪ್ಚರ್ ಮಾಡ್ಬೋದು. ಆದರೆ ನಾವು ದಿನದಲ್ಲಿ ಎಷ್ಟು ಟ್ರೇಡ್ ಮಾಡ್ತೀವಿ ಲೆಕ್ಕ ಹಾಕಿ ನೋಡಿ. ಯಾಕೆ ನಾವು ಮಾಡ್ತಿದ್ದೀವಿ, ನಮಗೆ ಒಟ್ಟು ಒಂದು ಲಾಸನ್ನು ರಿಕವರಿ ಮಾಡಬೇಕು, ಪ್ರತಿ ಸ್ವಿಂಗನ್ನು ಕ್ಯಾಪ್ಚರ್ ಮಾಡಬೇಕು ಅಂತ ಹೋಗಿ ಯಾವುದನ್ನೂ ಮಾಡದೆ ನಾವು ಟ್ರ್ಯಾಪಲ್ಲಿ ಸಿಕ್ಕಾಕೊಳ್ತೀವಿ. ಸೊ ಅದನ್ನು ಅವಾಯ್ಡ್ ಮಾಡಿ ಫ್ರೆಂಡ್ಸ್. ನೀವು ಇದೊಂದು ರೂಲ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ನೀವು ಸಕ್ಸಸ್ಫುಲ್ ಟ್ರೇಡರ್ ಆಗಿರ್ತೀರಿ. ಸೊ ನೆಕ್ಸ್ಟ್ ಎಜುಕೇಷನ್ ವಿಡಿಯೋಲಿ ರೂಲ್ ತ್ರೀ ಬಗ್ಗೆ ಬರೋಣ. ಸೊ ಈ ಒಂದು ಐದರಿಂದ ಆರು ರೂಲ್ಸ್ಗಳಿವೆ, ಇದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ most of your mind set will be controlled. ಇದು ಯಾವಾಗ ನಾವು ಫಾಲೋ ಮಾಡೋದನ್ನು ಒಂದು ರೂಲ್ ಮಿಸ್ ಮಾಡಿದ್ರು it cost in lakhs, ಲಕ್ಷದಲ್ಲಿ ಹೋಗುತ್ತೆ. ಒಂದು ರೂಲಿಗೆ ವ್ಯಾಲ್ಯೂ ಒಂದು ಲಕ್ಷಕ್ಕಿಂತ ಮೇಲೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ನಿನ್ನೆ ಹಾಕಿದ ರೂಲನ್ನು ಇವತ್ತಿನ ರೂಲನ್ನು ಅಬ್ಸರ್ವ್ ಮಾಡಿ. ಈ ರೂಲ್ ಬಿಟ್ಟು ನೀವು ಓವರ್ ಟ್ರೇಡ್ ಮಾಡಿದ್ರಿ ಎಷ್ಟೋಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಒಂದೊಂದು rule is a valuable, so follow ಮಾಡಿ. ನಿಮಗೆ ಗೈಡ್ ಮಾಡಲಿಕ್ಕೆ ನಾವಿದ್ದೀವಿ. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕೋರ್ಸಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you friends, thank you very much.